Hi hello friends, welcome back to my YouTube channel. S, ಇವತ್ತು ನಮ್ಮೂರಿಗೆ ಬಂದಿದ್ದೀವಿ. ಗುರುಪ್ರವೇಶ ಆಗಿ ನಲ್ವತ್ತೊಂದು ದಿನ ಆಗಿದೆ. ಪೂಜೆ ಮಾಡಿಸೋಣ ಅಂತ ಬಂದಿದ್ದೀವಿ ಇವಾಗ. ಬನ್ನಿ ಪೂಜೆ ಎಲ್ಲ ಮಾಡಿಸಿ, ಅಂದರೆ ನಾಳೆ ಮಂಡೇ ಮಾಡಿಸೋದು ಪೂಜೆ. ಇವತ್ತು ಸಾಟ್ ಸಂಡೇ ರಜೆ ಇತ್ತಲ್ವ, ಅದಕ್ಕೋಸ್ಕರ ಎಲ್ಲ ಬಂದಿದ್ದೀವಿ.
ಮತ್ತೆ ಇನ್ನೇನ್ರಲ್ಲಿ ಹೋಗುತ್ತದು?
ಅದೆಲ್ಲ ಏನ್ ಕುಟ್ಟಿದ್ದಾಳ್ರೇಕ
ಏನಾಗಲ್ಲ, ಬಾ, ನೀರದು.
ಅಲ್ಲ ಹಾಕಸ್ಕೊ.
ನೀರದು ನೀರ ತಿನ್ನಲ್ಲ.
ಹಾ, ಡಿಸ್ಟಿಲ್ಡ್ ವಾಟರ್ ಹಾಕು ಬಾ ಇಲ್ಲಿ.
ತೊಳಿಯೇ.
ಸ್ವಲ್ಪ ಹಾಕು. ನೀನ್ ಯಾಕೆ ಮುಡ್ತೆ ಅಂತ?
ಕೈ ತೋರ್ಸ್,
ಅಲ್ಲಿ ನೋಡಿಲ್ಲಿ.
ಉಯ್, ಯಾರು ಮಾಡಿದ್ದು?
ಕೈ ತೋರ್ಸೋದಿಶ.
ಆ ಚಿಕ್ಕ ಹುಡುಗಿ.
ಆ ಹುಡ್ಗಿ
ಏನಾಯ್ತು?
ಬಾ ಇಲ್ಲಿ.
ಏ ಕೈ ಇಲ್ಬಾ ಇಲ್ಬಾರೆ.
ಚೂರ್ ಹಾಕು. ಏನಾಗಲ್ಲ, ಏನಾಗಲ್ತೆ, ಏನಾಗಲ್ತೆ, ಹ್ಮ್ ಏನಾಗತ್ತೆ, ಇದ್ರಕೊಬಿಡು.
ಇಲ್ವಾ? ನೀರೊಳಕ್ ಹಾಕಿದ್ರೆ ಏನಾಗಲ್ತೆ?
ನೀರ್ ತಾನೇ ಇರ್ತಾರೆ.
ಹ್ಞೂ,
ಉಜ್ಜು ಈಗ.
ಉಜ್ಜು, ಬೇಗ ಉಜ್ಜು, ಹೊಂಟೈತಾರೆ.
ಇನ್ನೊಂದ್ಸತಿ ಹಾಕು.
ಏನು ವಾಟರ್ ಅದು?
ಡಿಸ್ಟಿಲ್ಡ್ ವಾಟರ್ ಅಂತ.
ಏನ್ ಪೊಲೀಸ್ ತರ ಐತೆ.
ಸಾಕು ಬಿಡು, ಇದಾಗ್ಬಿಡುತ್ತೆ.
ಅದು ಯಾಕೆ ದಿಶ ಹಂಗ್ ಮಾಡಿದೆ ಅದನ್ನ ಚೆನ್ನಾಗಿ ಕಾಣತ್ತೆ.
ಎಸ್, ಇನ್ನು ಸಾಮಾನು ತಂದಿಲ್ಲೋ, ಎಲ್ಲ ತರಬೇಕು. ಹೋಗೋಣ, ಆಮೇಲೆ ಹೋಗೋಣ. ಇದೊಂದು ಪುಟ್ಟ ಕೃಷ್ಣ, ಕೃಷ್ಣನಿಟ್ಟಿದ್ದೀನಿ. ಹಾಯ್ ಪುಟ್ಟ ಮೇಕೆ, ಎಷ್ಟು ಮುದ್ದಾಗಿದೆ ಮೇಕೆಗಳು. ಇಲ್ಲಿ ಸೊಪ್ಪು ತಿಂತಾ ಇದೆ. ತಿನ್ನ ತಿನ್ನ. ಏಯ್, ಎಷ್ಟು ಚೆನ್ನಾಗಿದೆ. ಹಾಳು ಮಾಡಲ್ಲ, ತಿನ್ ಬಾ ತಿನ್ ಬಾ. ಹಾಂ ತಗೋ. ಮಾಡು ಹಕ್ಕಿನ ಬಾಬು, ತಿನ್ ಬಾ ಇಲ್ಲಿ, ತಿನ್ನ ತಿನ್ನ. ಏನು ಮಾಡ ಇಷ್ಟು ಒಂದು ಸತ್ತೇ ಬಿಟ್ಟಿದೆ ಒಂದು ತಿಂಗಳಿಗೆ. ಎಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲೇ ಅಷ್ಟು ಎಲ್ಲ ಕ್ಲೀನ್ ಮಾಡಬೇಕು.
ಏನ ಇದು ಬಿಟ್ಟದ ನಿಂಗೆ ಕಾವಲು ಕೂದ್ ಬಿಸಾಕ್ಬಿಟ್ಟ ನೋಡ.
ಎಷ್ಟು ಚೆನ್ನಾಗೈತೆ ನೋಡ್ರಿ ಇದು ಹಿತ್ತಾಳೆದು.
ನಾನು ಬರ್ತಾ ಇಲ್ಲ.
ಸರಿ ನುಗ್ಗೆ ಸರಿ ನುಗ್ಗೆ ಪಾಟಿ ಅಂತ ನೋಡು.
ತೋಟ
ಏ ಈ ಕಡೆ ತೋರ್ಸ್ರಪ್ಪ, ಆ ಕಡೆ.
ಅಲ್ಲ ನೋಡೋಣ, ಇಲ್ಲ ಈ ಕಡೆ ನೋಡೋಣ.
ನೋಡಿ, ಈ ಕಡೆಗೆ ತಗೊಂಡಿರೋದು ಇಲ್ಲ ಜಮೀನು.
ಎಸ್ಟೇಟ್ಗಳಾಗಿದೆ ಈ ಕಡೆ ಎಲ್ಲ.
ಇದು ಹೆಂಗಿತ್ತತ್ತೆ ಮನೆ?
ನೊಣ ಕುತ್ರೆ ನೊಣ ಜಾರ್ಕೊಳ್ಳೋದು.
ಮಡ್ಗೋದಿರ್ಲಿ ಹೆಂಗ ಐಟುಗೆ ಹೆಂಗ್ ಐತೆ ಇದು.
ಏ ಮನೆ
ಇಲ್ಲಿ ಗಂಟ ಆಯ್ತು, ಅಲ್ಲಿ ಗಂಟ ಆಯ್ತು.
ಓ, ಒಡ್ದಾಕ್ಬಿಟ್ರೆ.
ಅದು ಎಲ್ಲ ಉಳ್ಳೋದ್ಮೇಕೆ
ಹಾ, ಆಮೇಲೆ ಇಲ್ಲಿ ನೋಡ್ಬೇಕು, ಗಿಡಗಳು ಹೆಂಗ್ ಹಾಕಿದ್ಲು ಅಮ್ಮ ಆಮೇಲೆ ತಾನೇ.
ತೋಟಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ ಎಲ್ಲಾರು.
ಒಂದೊಂದ್ ಕಲ್ಲು ಇಷ್ಟಪ್ಪ ಇದ್ರ ಮೇಲೆ ಕುತ್ಕೊಂಡು ಏನ್ ಹಂಗೆ ಗಿಡಗಳು ಯಾಕೆ ಗಾಡಿಲ್ ಬರೋ ಬಾರತ್ತೆ.
ಯಾವ
ಗಾಡೀಲಿ ಯಾರು ಕರ್ಕೊ ಬಂತಾರೆ?
ತಾತ
ಆ ತಾತ ತಾತ ಯಾರಪ್ಪ?
ಚಿಕ್ಕಪ್ಪ ತಾತ.
ತೋಟಕ್ಕೆ ಹೋಗಿ ಬರೋಣ.
ಇಲ್ಲಿ ರೋಡ್ ಇತ್ತು ತಾನೇ ಮೊದ್ಲು?
ಎಸ್, ಎಲ್ಲರೂ ನಮ್ಮ ತೋಟಕ್ಕೆ
ರೋಡಲ್ಲಿತ್ತು ಈಗ
ಇತ್ತು ಕಣತ್ತೆ ರೋಡ್.
ಹೋಗ್ತಾ ಇದ್ದೀನಿ, ಬನ್ನಿ
ಮಾಡಿರೋದು.
ಇನ್ನ ದೊಡ್ಡದಾಗ್ ಮಾಡ್ತಿದ್ರು
ತೋರಿಸ್ತೀನಿ.
ಎಲ್ಲ ಎಕ್ರು ಹಾಕೊಂಡಿದ್ದಲ್ಲ
Thank you thank you for one K
ಹ್ಮ್
ಹ್ಞೂ,
subscriber.
ಈ ಕಡೆ ಆ ಕಡೆ.
ರೈತರಿಗೆ ಯಾಕೆ ಕಷ್ಟ ಚಿನ್ನ?
ಇದೆಲ್ಲ ಒಡ್ಡೇನೋ?
ಹ್ಮ್, ಉಡ್ಡು.
ರೈತರಿಗೆ ಯಾಕೆ ಕಷ್ಟ ಅಂದೆ.
ಇದು ಬಾವಿ ತಾನೇ ಇದು?
ಯಾಕೆ ಕಷ್ಟ ಅಂದರೆ ಅವ್ರು ದುಡಿತಾರೆ,
ಹ್ಮ್, ಇಲ್ಲೇ ಕುಡಿತಾ ಇದ್ದಿದ್ ನೀರು.
ಹ್ಞೂ
ಹ್ಮ್,
ಕಷ್ಟಪಡ್ತಾರೆ, ನಮಗೆ ರೈಸ್
ಹ್ಞೂ
ಇವೆಲ್ಲ ಮುಂಚೆ ಕಳ್ಳಿ ಮುಂಚೆ
ಊಟ ಕೊಡ್ತಾರೆ, ಅನ್ನ ಕೊಡ್ತಾರೆ,
ಹ್ಞೂ
ಕಾಯಿಲ್ವೇ ರಾಮಣ್ಣ
ಅದಕ್ಕೆ ಅವ್ರಿಗೆ ಕಷ್ಟ ಕಷ್ಟ ಇರುತ್ತೆ.
ಹಾ,
ಹ್ಞೂ
ಸಂಪಾದನೆ ಮಾಡ್ತಾರೆ, ತುಂಬ ಕಷ್ಟ ಬಿಡ್ತಾರೆ,
ಹ್ಞೂ
ನೋಡುವ ಹೆಂಗಿದ್ದ
ಅದಕ್ಕೆ ಅವ್ರ ಕಷ್ಟ.
ರೈತರಿಗೆ ರೆಸ್ಪೆಕ್ಟ್ ಕೊಡಬೇಕು.
ಕಾಡಿದ್ದಂಗೆ.
ಹ್ಞೂ
ಎಸ್, ಬಾಯ್ಲಿ ತಿನ್ನಿದಾಕ್ತೀನಿ.
ಏನವು?
ಕಡೆ ಮೂಗ್ಬಟ್ಟು ಇಟ್ಕೋತೀನಿ ಕೊಡು.
ಎಸ್, ಇದು ಹ್ಞೂ ಇದು ಆಲ್ಮೋಸ್ಟ್ ಮೂಗ್ಬಟ್ಟು ಹಾಕ್ಕೊಳ್ತಾ ಇದ್ದೆ ನಾವು ಚಿಕ್ಕದಾಗಿ. ಅವಾಗೆಲ್ಲ ಮೂಗ್ಬಟ್ಟು ಥರ ಸ್ಮಾಲ್ದು ಹಾಕ್ತೀನಿ ನೋಡಿ.
ನನಗೆ
ಹ್ಞೂ,
ಹ್ಞೂ ನನ್ನ ಮುಖನ ಕಾಣಿಸ್ತಾ ಇರೋದು.
I will show you.
ಅಮ್ಮ
Cute cute.
ಮೂಗ್ ಬಿದ್ದೋಗಲ್ವಾ?
ಹ್ಞೂ, ಬಿದ್ದಾಗಲ್ಲ ಇಲ್ಲ, ಕಚ್ಚಿಸಿದ್ನಿ.
ಹ್ಞೂ ಚೆನ್ನಾಗಿದೆ.
ಸೂಪರಾಗಿದೆ.
ಇದೆರಡೆ ನೀವು ಮೂಗ್ಬಟ್ಟ.
ಕೇಳೋದೇಶ ಹಂಗೆ.
ಗಾಯ್ಸ್, ಇದೇನೋ ಜಿಡ್ಡಿ ಹಣ್ಣಂತೆ, ನನಗಂತೂ ಚೂರು ಗೊತ್ತಿಲ್ಲ ಇದು ಯಾವ ಹಣ್ಣು ಅಂತ.
ಹ್ಞೂ,
ಸೊ ಇಲ್ಲಿದೆ ನೋಡಿ, ಈ ಥರ ಇದೆ, ಇದೆ ಜಿಡ್ಡಿ ಹಣ್ಣು ಅಂತಾರೆ ನೋಡಿ.
ನಾನು ಹೇಳ್ತೀನಿ. ಜಿಡ್ಡಿಕಾಯಿ, ಜಿಡ್ಡಿ ಹಣ್ಣು ಅವಾಗೆಲ್ಲ ನಾವು ತಿಂತಾಯಿದ್ವಿ ಇದನ್ನು, ಗೊತ್ತಾ?
ನೋಡಿ ಇದೆ. ಸೊ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೆ ಇದೆ ಜಿಡ್ಡಿ ಹಣ್ಣು ಅಂತೆ. ಸೊ ಇದೆಲ್ಲ ಫ್ಲವರ್ಸು. ಸೊ ಬನ್ನಿ ನಡ್ಕೊಂಡು ಹೋಗೋಣ. ಸೊ ಗಾಡಿ ಬರ್ತಿದೆ.
ಗಾಡಿ ಬರ್ತಿದೆ ನೋಡಿ ಗಾಯ್ಸ್, ಗಾಡಿ ಗಾಡಿ.
ನಮ್ಮ ಜಮೀನು, ಬಟ್ ಏನು ಮಾಡ್ತಾ ಇಲ್ಲ, ಖಾಲಿ ಖಾಲಿ ಇದೆ.
ಎಲ್ಲ ಎಷ್ಟು ಬ್ಯೂಟಿಫುಲ್ ಇದೆ ಅಂದ್ರೆ ಬೆಂಗಳೂರು
ಹೆಸರು ಸೂಪರು.
ಫ್ರೆಶ್ ಹೇಳಪ್ಪ, ಪೀಸ್ಫುಲ್ ಆಗಿದೆ.
ರೇಷ್ಮೆದು ರೇಷ್ಮೆದು. ಎಸ್, ನಮ್ಮ ಮಿಷಿನ್ ಮನೆ ಇದು ನೋಡಿ. ನಾನು ಎಲ್ಲ ಮಿಷಿನ್ ಮಿಷಿನ್ ಇಟ್ಕೊಳ್ತಾರೆ. ಚಿಕ್ಕದು ರೂಮ್ ಥರ. ಎಷ್ಟು ವರ್ಷದಲ್ವತ್ತ ಇದು?
ಏ ತಾತ ಕಟ್ಸಿದ್ದೇನೋ, ಎಲ್ಲ ಹೋಗ್ಬಿಟ್ಟದೆ.
ಎಲ್ಲ ಹೋಗ್ಬಿಟ್ಟಿದೆ.
ಹ್ಮ್
ಚಿಕ್ಕದು. ಹಾಂ, ಬಟರ್ಫ್ಲೈ ಬಟರ್ಫ್ಲೈ. ಬಾ ಚಿನ್ನು.
ದೇವಸ್ಥಾನಕ್ಕೆ ಹೋಗಿ
ಹ್ಞೂ, ಹೋಗ್ಬೇಕು ನಾಳೆ. ಕಳೆ ಕಳೆ ಕೇಳ್ತಾರೆ.
ಮಂಗಳವಾರ ಬುಧವಾರ ವಾರ ಬಂದಿದ್ದು ದೇವ್ರ ನೋಡ್ಕೊ ಬರ್ಕೊಂಡು ತುಂಬ.
ಎಲ್ಲಿ?
ಇವ್ನು ಮಾಡ್ಬೇಕಿವ ಶಿವ ಮಾಡ್ತಾನೆ, ದೇವ್ರ ಕರೆಸ್ತಾರ ಅವ್ರು.
ಓ ಹ್ಞೂ,
ನನ್ಗೂ ತಂಗಾಳಿ.
ಏನು ನಿನ್ನ ಹೆಸರು?
ಬೂಮ್ರಿಂಗ್ ಮಾಡ್ರಪ್ಪ ಒಂದು ನುಗ್ಗೆ ಸೊಪ್ಪು ಬಿಡ್ಸೋದು.
ಹ್ಞೂ,
ಏ ಬಟ್ಟೆ ಇದಾಕಿದೀನಿ ಬಿಡು, ಬಟ್ಟೆ ಹಾಕಿಲ್ವ ಇಲ್ಲಿ?
ಫ್ರೆಶ್ ನುಗ್ಗೆ ಸೊಪ್ಪು. ಓಹ್, ಬಿದ್ದೋಯ್ತಾಳ ಅವಳೆ. ಓಹೋ, ಬಿದ್ದೋದ್ಲು.
ಬೂಮ್ರಿಂಗ್.
ಐದು ಗಂಟೆ ಆರು ಗಂಟೆ ಎಷ್ಟು ವ್ಯೂಸ್ ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಪ್ರಶಾಂತವಾಗಿದೆ. ನೈಸ್.